ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಪಕ್ಷದ ಪೌರಾಡಳಿತ ಹಾಗೂ ಹಜ್ ಸಚಿವರಾದ ರಹಿಮ್ ಖಾನ್ ಸಾಹೇಬರು ಭಾರತ ರತ್ನ ಸಂವಿಧಾನಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರುತ್ತಾರೆ. ಬಾಬಾ ಸಾಹೇಬರು ತಾವು ರಚಿಸಿರುವಂತಹ ವಿಧಾನವನ್ನು ವಿಧಾನವನ್ನು ಎಡಗೈಯಲ್ಲಿ ಹಿಡಿದುಕೊಂಡು ಬಲಗೈಯನ್ನು ಜನರ ಕಡೆಗೆ ತೋರಿಸುವ ಸಾಕ್ಷಿ ಇದೆ. ಆದರೆ ಇಲ್ಲಿ ಸಚಿವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ನಾಲ್ಕನೇ ಜಯಂತಿಯ ಬ್ಯಾನರಿನಲ್ಲಿ ಬಾಬಾ ಸಾಹೇಬ್ ಅವರ ಅವಮಾನ ಮಾಡಿರುತ್ತಾರೆ. ಇದನ್ನು ದಲಿತ ಸಮುದಾಯವನ್ನು ಖಂಡಿಸುತ್ತದೆ. ಈ ಬ್ಯಾನರ್ ಇರುವಂತಹ ಸರ್ಕಾರ ನರ್ಸರಿ ಕಚೇರಿಯ ಜಿಲ್ಲಾಧಿಕಾರಿ ಕಚೇರಿಯ ಎದುರುಗಡೆ ಇದೆ.
ಸಚಿವರಾದ ರಹಿಮ್ ಖಾನ್ ಅವರು ಒಂದೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವದ ಅಂಗವಾಗಿ ಸ್ವಾಗತ ಬ್ಯಾನರ್ಗಳನ್ನು ಅಳವಡಿಸುತ್ತಾರೆ. ಆದರೆ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬ್ಯಾನರ್ಗಳಲ್ಲಿ ಬಲಗೈಯಲ್ಲಿ ಸಂವಿಧಾನ ಹಿಡಿದುಕೊಂಡಿರುವ ಒಂದು ಬ್ಯಾನರ್ ಅಳವಡಿಸುತ್ತಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಡಗೈಯಲ್ಲಿ ಸಂವಿಧಾನ ಹಿಡಿದುಕೊಂಡು ಬಲಗೈಯಲ್ಲಿ ಈ ರೀತಿ ಕೈ ಮಾಡಿರುತ್ತಾರೆ ಬಂಧುಗಳೇ. ಆದರೆ ನಮ್ಮ ಬೀದರ್ ಕ್ಷೇತ್ರದ ಹಜ್ ಸಚಿವರಾದ ರಹಿಮ್ ಖಾನ್ ಪೌಡಾಳ್ತವರು ಅವರು ಈ ಕೈ ಮುಖಾಂತರ ಸಂವಿಧಾನ ಮಾಡಿ ಅವಮಾನ ಮಾಡಿರ್ತಾರೆ ಬಂಧುಗಳೇ. ಹಾಗಾಗಿ ಇದು ನಮಗೆ ದಲಿತ ಸಮುದಾಯಕ್ಕೆ ತುಂಬ ನೋವುಂಟಾಗಿದೆ. ಬೀದರ್ ಕ್ಷೇತ್ರದ ಸಚಿವರು ರಹಿಮ್ ಖಾನ್ ಅವರು ಕೂಡಲೇ ದಲಿತ ಸಮುದಾಯಕ್ಕೆ ಕ್ಷಮೆ ಕೇಳಬೇಕು. ಇಲ್ಲವಾದಲ್ಲಿ ಬರುವ ಹದಿನಾಲ್ಕನೇ ಜಯಂತ್ಯೋತ್ಸವದ ಸಂದರ್ಭದಲ್ಲಿ ಅಂಬೇಡ್ಕರ್ ಪುತ್ಥಳಿಯ ಎದುರುಗಡೆ ಅವರನ್ನು ಘೇರಾವ್ ಹಾಕಿ ಸಾರ್ವಜನಿಕ ಬಹಿರಂಗವಾಗಿ ಕ್ಷಮೆ ಕೇಳುವವರೆಗೂ ನಾವು ಬಿಡುವುದಿಲ್ಲ ಅಂಥೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡಿಕೊಳ್ಳುತ್ತೇನೆ. ನಾನು ಭಾಯಪ್ಪ ಕೆ ಲಾದಾಕರ್, ಹಾರೂಗೇರಿ, ಭೀಮ್ ಆರ್ಮಿ ಜಿಲ್ಲಾ ಅಧ್ಯಕ್ಷ, ಬೀದರ್.